ನಲವತ್ತೈದು ಎಚ್ ಪಿ ತಗೋಬೇಕು ಒಂದು ಬೇರೆ ಗಾಡಿ, ಐವತ್ತು ಎಚ್ ಪಿ ತಗೋದು ಒಂದು ಬೇರೆ ಗಾಡಿ, ಐವತ್ತೈದು ಒಂದು ಬೇರೆ ಗಾಡಿ, ನಾಲ್ಕು ಮೂರ್ ನಾಲ್ಕು ಗಾಡಿ ತಗೋಬೇಕಂತ ನಾವು ಒಂದ್ ಗಾಡಿ ತಗೊಂಡ್ರೆ ಇದರಲ್ಲಿ
ಹಾ ಹಾ ಒಬ್ಬ ರೈತ ಬಂದು ಬೇರೆ tractor ಬದಲಿಗೆ ನಿಮ್ tractor ತಗೋಬೇಕಂದ್ರೆ ಯಾವ ಕಾರಣ ಏನು?
ಅದರಿಂದ ಏನೋ ದಿನ ಒಂದ್ ಹತ್ತು ತಾಸು ಕೆಲಸ ಮಾಡ್ರೆ, ಹತ್ತು ಅವರ್ ಮಾಡ್ರೆ ಒಂದ್ ಐದ್ ಲೀಟರ್ ಏನು ಉಳಿತಾಯ.
ಇದರಲ್ಲಿ ಸಾಕಷ್ಟು ಅಡ್ವಾನ್ಸ್ ಫೀಚರ್ಸ್ ಗಳನ್ನ ಅಪ್ಗ್ರೇಡ್ ಮಾಡಿ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಕಾರ್ಗಳಲ್ಲಿ ಯಾವ ರೀತಿ ಸ್ಟೇರಿಂಗ್ ಗಳಲ್ಲಿ ಹಾರ್ನ ಕೊಡ್ತಾರಲ್ಲ, ಅದೇ ರೀತಿ ಸ್ಟೇರಿಂಗ್ ಮೇಲನ್ನ ಹಾರ್ನ ಕೊಟ್ಟಾರೆ.
ರೂಟಾವೇಟರ್ ಇದು ಎರಡ್ ಸಾವಿರದ ಒಂದ್ ಮುನ್ನೂರು ತನಕ ಇದೆ.
ಲಿಫ್ಟಿಂಗ್ ಕೆಪಾಸಿಟಿ ಎಷ್ಟಿದೆ ಸರ್ ಇದರದ್ದು? ಸೊ ಒಂದು ಜಸ್ಟ್ ಈ ರೀತಿ ಟಿಲ್ಟ್ ಮಾಡೋದ್ರ ಮುಖಾಂತರ ನೀವು ಆ tractor ನ ಒಂದು ಎಚ್ ಪಿ ಕೆಪಾಸಿಟಿಯನ್ನ ಕೂಡ ಬದಲಾಯಿಸ್ಕೋಬಹುದು. Karnataka ರೈತ ಬಾಂಧವರಿಗೆ ನಿಮ್ಮ ರೈತ ಮಿತ್ರ ಮಾಡುವಂತ ನಮಸ್ಕಾರಗಳು. ನಾವಿವತ್ತು Karnataka ಬೆಳಗಾವಿ ಜಿಲ್ಲೆಯ Raibag ತಾಲೂಕಿನಲ್ಲಿ ಕಂಡುಬರುವಂತಹ ಹಿರೇಮಠ tractor ಶೋರೂಮ್ ನಲ್ಲಿ ಇದ್ದೀವಿ. ಸೊ ನಾವಿವತ್ತು ಇಲ್ಲಿ ಬಂದಿರುವಂತಹ ಕಾರಣ ಏನಪ್ಪಾ ಅಂತಂದ್ರೆ, ಐಸರ್ನವರು ಹೊಸದಾಗಿ ಪ್ರೈಮಾ ಜಿ ತ್ರೀ ಅನ್ನೋ ಒಂದು ಸೀರೀಸ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ರೈತರಿಗೆ ಈಗಿನ ಒಂದು ಕಂಡೀಷನ್ಗೆ ಬೇಕಾದಂತಹ ಸಾಕಷ್ಟು ಫೀಚರ್ಸ್ ಗಳನ್ನ ಹಾಗೂ ಸ್ಪೆಸಿಫಿಕೇಶನ್ಸ್ ಗಳನ್ನ ಈ ಒಂದು tractor ಗಳು ಒಳಗೊಂಡಿದಾವ ಅಂತ ಹೇಳ್ತಾರೆ. ಸೊ ಇದು ಬಂದ್ಬಿಟ್ಟು ಐವತ್ತೈದು ಎಚ್ ಪಿ ಐಸರ್ ಗಾಡಿ. ಇಲ್ಲಿ ನೋಡ್ತಾ ಇರಲ್ಲ, ಇದು ಬಂದ್ಬಿಟ್ಟು ಅರವತ್ತು ಎಚ್ ಪಿ tractor ಆಗಿದೆ. ಇದರಲ್ಲಿ ಸಾಕಷ್ಟು ಅಡ್ವಾನ್ಸ್ ಫೀಚರ್ಸ್ ಗಳನ್ನ ಅಪ್ಗ್ರೇಡ್ ಮಾಡಿ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಹಾಗಾದ್ರೆ ಈ ಒಂದು tractor ಗಳ ಸ್ಪೆಸಿಫಿಕೇಶನ್ಸ್ ಗಳು ಹಾಗೆ ಈ ಒಂದು tractor ಗಳಲ್ಲಿ ನೀಡಿದಂತಹ ನ್ಯೂಲಿ ಫೀಚರ್ಸ್ ಗಳನ್ನ ನಾವು ಕೇಳಿ ತಿಳ್ಕೊಳ್ಳೋಣ. ಸೊ ಇವಾಗ ನಮ್ ಜೊತೆ ಇದ್ದಾರೆ ಹಿರೇಮಠ ಟ್ರ್ಯಾಕ್ಟರ್ಸ್ ನ ಎಸ್ ಎಂ ಸರ್. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ, ಆರಾಮಿದೀವಿ ಸರ್, ತಾವೇ ಇದ್ದೀರಾ?
ನಾವು ಕೂಡ ಚೆನ್ನಾಗಿದ್ದೀವಿ ಸರ್. ಸರ್, ಹಾಗಾದ್ರೆ ಈ ಒಂದು tractor ಗಳ ಸ್ಪೆಸಿಫಿಕೇಶನ್ಸ್ ಗಳನ್ನ ನೋಡೋದಾದ್ರೆ ಏನೇನೆಲ್ಲ ಇದೆ ಸರ್ ಈ tractor ಗಳಲ್ಲಿ?
ಇದು ಐಷರ್ ಪ್ರೈಮಾ ಜಿ ತ್ರೀ ಅಂತ, five five seven ಅಂತ.
Okay
ಇದು ಐವತ್ತೈದು ಎಚ್ ಪಿ ಇದೆ ಇದು ಗಾಡಿ.
ಓಕೆ
ಇದು ಡಬಲ್ ಎಕ್ಸೆಲ್ ಇದೆ. ಆಮೇಲೆ double power steering pump double ಇದೆ ಇದು.
okay ಓಕೆ
ಬೇರೆ ಗಾಡಿಗೆ ಸಿಂಗಲ್ ಪಂಪ್ ಬರ್ತದ, ನಮ್ಮ ಕಂಪ್ನಿಗೆ ಡಬಲ್ ಪಂಪ್ ಬರ್ತದೆ ಇದು.
ಹಾ ಡಬಲ್ ಪಂಪ್ ಇಂದ ಏನಾದ್ರೂ ಯೂಸಸ್ ಏನಾದ್ರೂ ಇದೆ?
ಸಿಂಗಲ್ ಪಂಪ್ ಇತ್ತಂದ್ರ ಸ್ಟೇರಿಂಗ್ ಆ ಕಡೆ ಈ ಕಡೆ ಹೊಳ್ಳಾಡ್ತದ.
ಹಾ ಹೌದಾ, ಹಾ ಹೊಳ್ಳಾಡ್ತದೆ,
ಡಬಲ್ ಪಂಪ್ ಇರೋದ್ರಿಂದ ಸ್ಟೇರಿಂಗ್ ಆ ಕಡೆ ಈ ಕಡೆ ಹೊಳ್ಳಾಡೋದಿರಲ್ಲ. ಸ್ಟೇರಿಂಗ್ ಬಿಟ್ಟರು ಸ್ಥಾನ ಗಾಡಿ ತನ ಹೋಗ್ತದ ಅದು, ಹಾ ಸ್ಟೇಬಲ್ ಆಗಿರುತ್ತೆ.
ಹಾ ಸ್ಟೇಬಲ್ ಆಗಿರ್ತದೆ, ಸ್ಟೇಬಲ್ ಆಗಿರ್ತದೆ ಸ್ಟೇರಿಂಗ್. ಸೊ ನೆಕ್ಸ್ಟ್ ನೋಡೋದಾದ್ರೆ
ಆಮೇಲೆ ಇದು ಬಾವನಟ್ ಲೇಟೆಸ್ಟ್ ಮಾಡೆಲ್ ಆಗಿದೆ.
ಲೇಟೆಸ್ಟ್ ಮಾಡಲ್ bonnet head lamps.
ಆಮೇಲೆ ಲೇಟೆಸ್ಟ್ ಮಾಡೆಲ್ ಇದು ಇದೆ Head lamps. ಅಂದ್ರೆ ಬೆಳಕ ಯಾವ ರೀತಿ ಕೊಡುತ್ತೆ ಅಂದ್ರೆ, ನಾವು ಗಾಡಿ ಬಂದ್ ಮಾಡಿ ನಂತರ ಒಂದು ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಅಥವಾ ಮೂವತ್ತು ಸೆಕೆಂಡ್ ಆನ್ ಆಗಿರ್ತದೆ, ಆಟೋಮೆಟಿಕ್ ಬಂದ್ ಆಗ್ತದೆ ಇದು.
Okay ಹಾ ಆನ್ ಆಗಿರ್ತದೆ ಆಟೋಮೆಟಿಕ್. ಓಕೆ ಸರಿ, ಬೋನೆಟ್ ಅನ್ನ ಓಪನ್ ಮಾಡಿ ತೋರಿಸ್ತೀರಾ?
ಬಾನೆಟ್ ಎಲ್ಲ ಓಪನ್ ಆಗ್ತದೆ. ಓಪನ್ ಇಲ್ಲಿಂದ ಈ ಕಡೆಯಿಂದ ಆಗ್ತದೆ ಇದು.
ಓ, ಫ್ರಂಟ್ ಇಂದ ಬ್ಯಾಕ್ ಹೋಗ್ತದೆ.
ಇದು ಹಾ ಫ್ರಂಟ್ ಇಂದ ಬ್ಯಾಕ್ ಆಗ್ತದೆ.
ಓಪನ್ ಮಾಡಿ ತೋರಿಸ್ಬಿಡಿ ಸರ್ ಒಂದ್ಸಲ.
ಈ ರೀತಿ ನಾವು ಓಪನ್ ಮಾಡಿದಾಗ ಕೆಲವೊಂದು ನಮ್ಮ ಇಂಜನ್ ಯಾವ ರೀತಿ ಇದೆ ಅನ್ನೋದು ಏರ್ ಕ್ಲೀನರ್ ಇದೆ ಇದು.
Okay ಓಕೆ
ಆಮೇಲೆ ಇದು ವಾಟರ್ ಪಂಪ್, ಇದು ವಾಟರ್ ಟ್ಯಾಂಕ್ ಇದು.
ಓಕೆ
ಆಮೇಲೆ ಕೂಲೆಂಟ್ ಹಾಕುದು ಇದು ವಾಟರ್ ಪಂಪ್. ಆಮೇಲೆ ಇದು ಮೂರ್ ನೌಜಲ್ ಬರ್ತದೆ ಇದು.
three nozzles.
ವಲ್ಟ್ರಾತನ್ ಜೆ ಸಿ ಬಿ ಇಂಜನ್ ಬರ್ತದೆ.
Okay ಸರ್, ನೆಕ್ಸ್ಟ್ ನೋಡೋದಾದ್ರೆ
ಆಮೇಲೆ five five seven five star Prima G three five five seven five star ಅಂತ ಇದು ಬರ್ತದೆ ಇದು ಗಾಡಿ.
ಓಕೆ,
ಆಮೇಲೆ ನಿಮಗೆ ಕಾಲಿಗೆ ಸ್ವಲ್ಪ ಯಾವ್ದೇ ರೀತಿಯಿಂದ ಕೋಲ್ಡ್ ಗಾಳಿ ಆಗ್ಲಿ ಯಾವ್ದಾಗ್ಲಿ ಬರಬಾರ್ದಂತ ಇದನ್ನ ಇಟ್ಟಿದ್ದಾರೆ, ಗ್ಲಾಸ್ ಇಟ್ಟಿದ್ದಾರೆ, ಕೊಟ್ಟಿದ್ದಾರೆ ಅವರು.
ಶೀಲ್ಡ್ ಶೀಲ್ಡ್ ಕೊಟ್ಟಿದ್ದಾರೆ. ಸ್ಪೇಸ್ ಇದೆ ಅಂತ
ಗ್ರೌಂಡ್ ಫ್ಲೋರ್ ಪೂರ್ತಿ ಸೌಂಡ್ ಆಗಿದೆ ಇದು. ಅಂದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಸೈಡ್ ಗೇರ್ ಇರೋದ್ರಿಂದ ಆರಾಮಾಗಿ ಕಾಲ ಹಾಕಿಕೊಳ್ಳಕ್ಕೆ ಸಫಿಶಿಯಂಟ್ ಇದೆ.
ಡ್ರೈವರ್ ಆರಾಮಾಗಿ ಕೂತ್ಕೊಳ್ಳಿಕ್ಕೆ ಒಂದು ಇದು ಮಾಡಿದ್ದಾರೆ. ಓಕೆ,
ಆಮೇಲೆ ಇದು ಸಿಂಕ್ರೋನಸ್ ಗೇರ್ ಬಾಕ್ಸ್ ಇದೆ ಇದಕ್ಕೆ, ಸಿಂಕ್ರೋನಸ್ ಗೇರ್ ಬಾಕ್ಸ್ ಅಂತ.
ಸಿಂಕ್ರೋನಸ್ ಅದ.
ಅಂದ್ರೆ ಈಗ ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮ ರೈತರಲ್ಲಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಕಾರ್ ಗಾಡಿ ಗೇರ್ ಬಾಕ್ಸ್ ಅಂತ.
ಓಕೆ,
ಅಂದ್ರೆ ಗ- ಒಂದ್ ಒಂದೇ ಗೇರ್ ಹಾಕಿ ನಾವು ಗಾಡಿ ಮೂವ್ ಮಾಡಿದಾಗ ಮುಂದೆ ಟಾಪ್ ಟಾಪ್ ದಾಗ ಹಾಕ್ಬೋದು, ನಾಲ್ಕನೇ ಗೇರ್ ಹಾಕ್ಬೋದು ಅಥವಾ ಎರಡರಾಗ ಬರ್ಬೋದು ಸೇಮ್ ಸ್ಪೀಡ್ ಅಲ್ಲಿ.
ಹ್ಮ್ ಹ್ಮ್
ಇದಕ್ಕೆ ಸಿಂಕ್ರೋನಸ್ ಯೂನಿಟ್ ಅಂತಾರೆ.
ಓಕೆ
ಬೇರೆ ಕಂಪನಿಯಲ್ಲಿ ಕಾಸ್ಟಮೈಸ್ ಗೇರ್ ಬಾಕ್ಸ್ ಬರ್ತದೆ, ಸ್ಲೈಡಿಂಗ್ ಸ್ಲೈಡಿಂಗ್ ಬರ್ತದೆ.
ಓಕೆ
ಆಮೇಲೆ ಇದು ಹದಿನಾರು ನಂಬರ್ ಟೈರ್ ಬರ್ತದ, ಹದಿನಾರು ನಂಬರ್ ಟೈರ್ ಬರ್ತದೆ.
ಓ
ಇಟ್ಟದನ ಇದು ನಮ್ಮ ಕಂಪನಿಯಿಂದ ಹೆವಿ ಮೆಟ್ಕಡ್ ಇದೆ ಇದು.
ಹೆವಿ ಮಡ್ಗಾರ್ಡ್.
ಪೂರ್ತಿ ಇದೆ.
ರೈತ ಬಾಂಧವರೇ, ನೀವು ನೋಡ್ತಾ ಇರ್ಬೋದು, ಥಿಕ್ನೆಸ್ ಅನ್ನ ನೋಡ್ತಾ ಇರ್ಬೋದು ನೀವು.
ಆಟೋಮೆಟಿಕ್ ನೀವು ಯಾವುದೇ ಪ್ರಮಾಣದಲ್ಲಿ ವೇಟ್ ಇದ್ದು ಗುಡ್ಡ ಕುಣಿಸಿದ್ರು ಇದು ಯಾವುದೋ ಬೆಂಡ್ ಆಗೋ ಚಾನ್ಸಸ್ ಇಲ್ಲ.
ಹಾ, ಬೆಂಡ್ ಆಗೋ ಚಾನ್ಸಸ್ ಇಲ್ಲ.
ಇದಾದ ನಂತರ ಇದು ಎಕ್ಸೆಲ್ ಬ್ರೇಕ್ ಇದೆ, ಪ್ಲಾನೆಟರಿ ಎಕ್ಸೆಲ್ ಬರ್ತದೆ ಇದಕ್ಕೆ.
Okay, planetary axles.
ಇದಕ್ಕೆ ಉಳ್ಕಿದ ಹಾ ಬೇರೆ ಕಂಪನಿಯಲ್ಲಿ ಹಾ ಇದು ಪ್ಲಾನೆಟರಿ ಎಕ್ಸೆಲ್ ಇಲ್ಲಿ ಬರ್ತದ.
ಓಕೆ,
ಬೇರೆ ಕಂಪನಿಯಲ್ಲಿ ಡ್ರಮ್ ಡ್ರಮ್ ಇರ್ತದೆ, ಸೈಡ್ ಡ್ರಮ್ ಬ್ರೇಕ್ ಬರ್ತದ.
ಡ್ರಮ್ ಬ್ರೇಕ್ ಬರ್ತದೆ.
ಆಯಿಲ್ ಬ್ರೇಕ್ ಅದರ ಪ್ಲಾನೆಟರಿ ಎಕ್ಸೆಲ್ ಬರ್ತದ.
ಓಕೆ
ಆಮೇಲೆ ಅದ್ಕ ನೀವು ಪಡ್ದಾಂದ ಕಬ್ಬಿಂದ ಕಬ್ಬಾದ ಜಗುತ್ನಾಗ ಪಡ್ದಾನ್ ತೆಗಿತ್ನಾಗ ಟೈರ್ ಸಿಬ್ಬೇಜ್ ಸಿಬ್ಬೇಜ್ ಆಗುದಿಲ್ಲ, ಸ್ಲಿಪ್ಪೇಜ್ ಆಗುದಿಲ್ಲ.
ಓಕೆ,
ಆಮೇಲೆ ಬೇರೆ ಇಂಜನ್ ಜಕ್ಕೊಂಡ್ ಬರೋ ಅವಶ್ಯಕತೆನೂ ಇಲ್ಲ.
ಅವಶ್ಯಕತೆ ಇರಲ್ಲ.
ಹಾ ಅಂತ ಟೈಮ್ದಲ್ಲಿ ಇದು ಅನುಕೂಲ ಆಗುತ್ತೆ.
ಸೊ
ಆಮೇಲೆ ಇದು ಪವರ್ ಹಾ ತ್ರೀ ಪೀಸ್ ಲಿಂಕೇಜ್ ಕೂಡ ಅದೇ.
ಮತ್ತೆ ತ್ರೀ ಪೇಜ್ ಲಿಂಕೇಜ್ ಕೂಡ ಇದೆ ಅಲ್ಲ ಸರ್ ಇದಕ್ಕೆ?
ನಾವು ಹಾ ನಾವು ರೋಟಾವೇಟರ್ ಹೊಡಿದಾಗ್ಲಿ, ಆಮೇಲೆ ನಾವು ಪಲ್ಟಿ ಹೊಡಿದ್ನಾಗ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು ಟಾಪ್ಲಿಂಗ.
ತ್ರೀ ಪಿನ್ ಲಿಂಕೇಜ್. ಸರ್, ಎಷ್ಟು ಆರ್ ಪಿ ಎಂ ಅನ್ನ ಇದು ಪ್ರೊಡ್ಯೂಸ್ ಮಾಡ್ತದೆ?
ಇದು ಐದ್ನೂರ ನಲವತ್ತು multi speed R P M ಇದೆ, ನಲವತ್ತು multi Speed R P M ಇದೆ.
ಐದ್ನೂರ ನಲ್ವತ್ತು multi speed R P M.
ಆಮೇಲೆ ರಿವರ್ಸ್ ಪಿ ಇದೆ ರೋಟಾವೇಟರ್.
ಓಕೆ, ಲಿಫ್ಟಿಂಗ್ ಕೆಪಾಸಿಟಿ ಎಷ್ಟಿದೆ ಸರ್ ಇದರದ್ದು?
ಇದು ಎರಡ್ ಸಾವಿರದ ಒಂದು ಮುನ್ನೂರು ತನಕ ಇದೆ ಲಿಫ್ಟಿಂಗ್ ಕೆಪಾಸಿಟಿ ಇದೆ.
ಎರಡ್ ಸಾವಿರದ ಮುನ್ನೂರು ಕೆಜಿ ಲಿಫ್ಟಿಂಗ್ ಕೆಪಾಸಿಟಿ ಇದೆ. ಓಕೆ
ಆಮೇಲೆ ಇದು ಪವರ್ ಪಲ್ಟಿ ಕಿಟ್ ಇದೆ, ಆಯಿಲ್ ಪಲ್ಟಿ ಕಿಟ್.
ಓಕೆ
ಇದು ಆಯಿಲ್ ಪಲ್ಟಿ ಕಿಟ್ ಬರ್ತದೆ.
ಓಕೆ,
ಆಮೇಲೆ ಒಂದು ಆಟೋ ಡೆಪ್ತ್ ಸೆಟ್ಟಿಂಗು ಇದೆ ಸರ್ ಇದಕ್ಕೂ.
ಒಂದ್ ಸಾರಿ ತೋರಿಸ್ಬಿಡಿ ಸರ್ ಅದನ್ನ.
ಆಟೋ ಡೆಪ್ತ್ ಸೆಟ್ಟಿಂಗ್ ಅಂದ್ರೆ ಇದರ ಇದರಲ್ಲಿ ಬರ್ತದೆ ಸರ್ ಆಟೋ ಡೆಪ್ತ್ ಸೆಟ್ಟಿಂಗು.
ಹಾ
ಆಮೇಲೆ ನೀವು ಸ್ವಲ್ಪ ಎಲ್ಲಾರ ಮೇಘಲಾದ ಹೊಡಿತ್ನಾಗ ತೆಳಗ ಸ್ವಲ್ಪ ಬಿರ್ಸೈತಿರ್ತದಲ್ಲ, ಆ ಟೈಮ್ದಾಗ ಹೈಡ್ರೋಲಿಕ್ ಎಬ್ಬಿಸಿ ಬಿಡುವಂತ ಅವಶ್ಯಕತೆ ಬರೋದಿಲ್ಲ ಇದಕ್ಕೆ.
ಹಾ ಹ್ಮ್
ತಾನು ಆಟೋಮೆಟಿಕ್ ಸೆಟ್ಟಿಂಗ್ ಒಮ್ಮೆ ಇಟ್ಕೊಂಡೆ ಅಂದ್ರೆ ತಾನು ಆಟೋಮೆಟಿಕ್ ಆಟೋ ಡೆಪ್ತ್ ಆಗಿ ತಾನೇ ಒಂದೊಂದು ಲೆವೆಲ್ ಹೋಗ್ತದೆ ಇದು.
ಓಕೆ,
ಅದು ಡ್ರೈವರ್ಗೆ ತ್ರಾಸ ಆಗುದಿಲ್ಲ.
ಹ್ಮ್
ಮತ್ತೆ ಮಲ್ಟಿ ಸ್ಪೀಡ್ ರಿವರ್ಸ್ ಪಿಟಿಒ ಬರ್ತದೆ ಇದು.
Reverse P T O.
Reverse PTO ಅಂದ್ರೆ ಎಲ್ಲಾರ ಸ್ವಲ್ಪ ನೀವು ಹೊಲದಲ್ಲಿ ರೋಟಾವೇಟರ್ ಹೊಡಿದ ಟೈಮ್ದಲ್ಲಿ ನೀರ್ ಆಗಿರ್ತದೆ, ಸ್ವಲ್ಪ ಕಸದ ಇದೆ ಜಾಮ್ ಆದಾಗ ಬೇರೆ ಗಾಡಿ ಆದ್ರೆ ಬೇರೆ ಕಂಪನಿ ಗಾಡಿಯಲ್ಲಿ ರಿವರ್ಸ್ ಪಿಟಿಒ ಇಲ್ಲ.
ಹಾ ಹಾ ಸಿಕ್ಕಂತ. ಹಾ, ಇಲ್ಲ ಇಲ್ಲ, ಹಾ, ಕ್ಲೀನ್ ಮಾಡ್ಬೇಕಾಗ್ತದ.
ಆ ಟೈಮ್ನಲ್ಲಿ ಕುರ್ಪಿಲಿ ಹರಿಲಿ ಅದನ್ನು ಸ್ವಚ್ಛ ಮಾಡ್ಬೇಕಾಗ್ತದೆ. ಕ್ಲೀನ್ ಮಾಡಕ್ಕೆ ಎರಡು ಅವರ್ ವೇಸ್ಟ್ ಆಗುತ್ತೆ.
ಹಾ ಹಾ ಹೌದು,
ಇದಕ್ಕೆ ಏನಿದೆ, ನಾವು ರಿವರ್ಸ್ ಗೇರ್ ಹಾಕಿ ಫಾರ್ವರ್ಡ್ ಹಾಕಿದ್ರ ಜಾಡ್ ಸಿಗಿತದ.
ರಿವರ್ಸ್
ಚೈನ್ ಸಿಸ್ಟಮ್ ಬರೋದಿಲ್ಲ ಇದು, ಇದು ಬಾಕ್ಸ್ ಸಿಸ್ಟಮ್ ಬರ್ತದ.
ಬಾಕ್ಸ್ ಸಿಸ್ಟಮ್ ಬರ್ತದ.
ಮೊದಲು ಚೈನ್ ಸಿಸ್ಟಮ್ ಬರ್ತದ, ಅವು ಹರಿತಿದ್ವು, ಅವು ತಾಳುವಿಕೆ ಸ್ವಲ್ಪ ಕಡಿಮೆ ಕಟ್ ಆಗ್ತಿದ್ವು.
ಹೌದೌದು ಹೌದು. ಓಕೆ,
ಈಗ ಏನಿದೆ ಸ್ವಲ್ಪ ಬಾಕ್ಸ್ ಸಿಸ್ಟಮ್ ಬರೋದ್ರಿಂದ ಇವು ತಾಳುವಿಕೆ ಜಾಸ್ತಿ ಬರ್ತದ,
ಆ ಅದರ ಒಂದು ಲೈಫ್ ಕೆಪಾಸಿಟಿ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ.
ಓಕೆ,
ಆಮೇಲೆ ಇದು ಹದಿನಾರು ನಂಬರ್ ಟೈರ್ ಬರ್ತದೆ ಹಿಂದಿಂದು.
ಓಕೆ.
ಆಮೇಲೆ ಇದು ಬ್ಯಾಟ್ರಿ ಬಾಕ್ಸ್ ಪೂರ್ತಿ ಪ್ಯಾಕ್ ಬರ್ತದೆ ನಮ್ದು.
ಹಾ, ಫುಲ್ಲಿ ಸೀಲ್ಡ್.
ಯಾರಾದ್ರೂ ಹಾ, ಪೂರ್ತಿ ಶೇಲರ್ ಯಾರಾದ್ರೂ ಸ್ವಲ್ಪ ಕಳುವ ಕಳ್ಳತನ ಮಾಡಿದ್ರು ಯಾರಿಗೂ ಆಗಲ್ಲ, ಪೂರ್ತಿ ಪ್ಯಾಕ್ ಇಟ್ಟಿದ್ದಾರೆ.
ಹಾ, ಆಗಲ್ಲ. Packed.
ಆಮೇಲೆ ಇದು ಸೈಲೆನ್ಸರ್ ಇದೆ.
ಓಕೆ.
ಆಮೇಲೆ ವಲ್ಟ್ರಾಟನ್ ಜೆ ಸಿ ಬಿ ಇಂಜನ್ ಬರ್ತದೆ ಇದಕ್ಕೆ.
J C B engine ಇದು.
ಐವತ್ತೈದು ಎಚ್ ಪಿ ಇಂಜನ್ ಬರ್ತದೆ ಇದಕ್ಕೆ.
ಓಕೆ. ಹಾ ಸರ್.
ಇದರಲ್ಲಿ ಕಾರ್ ಟೈಪ್ ನಾವು ಏನ್ ಮಾಡ್ತೀವಿ, ಇಲ್ಲಿ ಬಟನ್ ಇದೆ ಸರ್ ಇದು.
ಓಕೆ.
ಇದನ್ನ ನಾವು ಎಬ್ಬಿಸಿದಾಗ ಇದು ಕಾರ್ ಟೈಪ್ ಹಾ ಹಾ ಡೀಸೆಲ್ ಟ್ಯಾಂಕ್ ಓಪನ್ ಆಗುತ್ತೆ ಇದು.
ಓ, ಫ್ಯೂಲ್ ಟ್ಯಾಂಕ್ ಇಂದ ಕ್ಯಾಪ್ ಓಪನ್ ಆಗ್ತದೆ.
ಆಮೇಲೆ ಇ- ಹಾ ಏನು ಇಲ್ಲ, ಏನು ಇಲ್ಲ, ಇನ್ನೂ ಏನು ಇಲ್ಲ ಸರ್.
ನಾವು ಹೋಗಿ ಹಿಂಗ ಹತ್ತಿಕ್ಕೆ ತೆಗೆಯುವಂತ ಏನ್ ಜಂಜಾಟ ಇಲ್ಲ,
ಮತ್ತೆ ಇದನ್ನು ನಾವು ಲಾಕ್ ಮಾಡಿದ್ರೆ ಲಾಕ್ ಆಗುತ್ತೆ ಸರ್, ಓಪನ್ ಆಗುತ್ತೆ.
ಲಾಕ್ ಆಗ್ತದೆ. ಹಿಂಗ್ ಓಪನ್ ಮಾಡ್ರೆ ಓಪನ್ ಆಗ್ತದೆ. ಓಕೆ. ಆ ಬೇರೆ ಟ್ರ್ಯಾಕ್ಟರ್ಗಳಲ್ಲಿ ಹಾರ್ನ್ಗಳನ್ನ ಇಲ್ಲಿ ಕೆಳಗ್ ಕೊಡ್ತಾರ, ನಾವು ಮುಂದ್ಗಡೆ ನೋಡ್ಕೊಂತ ಹಿಂಗ್ ಕೆಳಗಡೆ ನೋಡಿ ಕಾಸ ಹಾರ್ನ್ ಹೊಡಿಬೇಕಾಗ್ತದೆ. ಸೊ ಇದ್ರಲ್ಲಿ ಏನ್ ಮಾಡ್ಯಾರಪ್ಪ ಅಂತಂದ್ರ, ಕಾರ್ಗಳಲ್ಲಿ ಯಾವ ರೀತಿ ಸ್ಟೇರಿಂಗ್ ಗಳಲ್ಲಿ ಹಾರ್ನ ಕೊಡ್ತಾರಲ್ಲ, ಅದೇ ರೀತಿ ಸ್ಟೇರಿಂಗ್ ಮೇಲನ್ನ ಹಾರ್ನ ಕೊಟ್ಟಾರ. ಸೊ ಇದನ್ನ ಕ- ಏನು ಆರಾಮದಾಯಕವಾಗಿ ಯೂಸ್ ಮಾಡ್ಲಿಕ್ಕೆ ಒಂದು ಎಕ್ಸ್ಟ್ರಾ ಹ್ಯಾಂಡಲ್ ಅನ್ನ ಕೂಡ ಕೊಟ್ಟಿದ್ದಾರೆ ಸರ್. ಮತ್ ನೋಡೋದಾದ್ರೆ ಇನ್ನ ಏನೇನೆಲ್ಲ ಇದೆ?
ಹಾ, ನಮ್ದು ಡಿಜಿಟಲ್ ಇದೆ, ಮೀಟರ್ ಕಾಟನು ಡಿಜಿಟಲ್ ಇದೆ. ಇದರಲ್ಲಿ L Digital meter ಕಾಟ ಇದೆ.
Digital meter cost. ಸೊ ನೈಟ್ ಅಲ್ಲೂ ಕೂಡ ಚೆನ್ನಾಗಿ ಕಾಣುತ್ತೆ.
ಹಾ, ಚೆನ್ನಾಗಿ ಕಾಣುತ್ತೆ. ಆಮೇಲೆ ಆ, ನಾವು ಲೈಟ್ ರಾತ್ರಿ ಹೊತ್ತಿನ ಲೈಟ್ ಹಚ್ಬೇಕಾದ್ರೆ ಸಿಂಪಲ್ ಬುಕ್ಲಾಟ್ ಎಲ್ಲ ಇಲ್ಲೇ ಇದಾವೆ.
ಹಾ ಹಾ ಹಾ
ಆರಾಮದಾಯಕ ಇದೆ. ಕೆಳಗಡೆ ಕೈ ಹಾಕೋದು ಅವಶ್ಯಕತೆ ಬರಲ್ಲ. ಕೆಳಗಡೆ ಮೇಲ್ಗಡೆ ಎಲ್ಲ ಅನುಕೂಲ ಆಗ್ಲಿಕ್ಕೆ ಡ್ರೈವರ್ ಇದು ಮಾಡಿದ್ದಾರೆ.
ಕೆಳಗಡೆ ಬರಲ್ಲ. ಓ, ಇಲ್ಲೇ ಇಂಡಿಕೇಟರ್ಸ್ ಗಳನ್ನ ಕೂಡ ನೀಡಲಾಗಿದೆ.
ಆಮೇಲೆ ಹಾ, ಎಲ್ಲ ಐತಿ.
ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬ ಡ್ರೈವರ್ಗೆ ಅಡ್ಜಸ್ಟ್ಮೆಂಟ್ ಗೋಸ್ಕರ ಈ ಒಂದು ಸೀಟ್ ಅಡ್ಜಸ್ಟ್ಮೆಂಟ್ ನ ಕೂಡ ನೀಡಲಾಗಿದೆ. ಹೌದು, ಇರಲ್ಲ.
ಆ ಮೊಬೈಲ್ ಚಾರ್ಜ್ ಹಾಕಿ ಮೊ- ಮ್ಯಾಗಿನ ಕಿಶೆಯಲ್ಲಿ ಹಾಕಿದಾಗ ಏನು ಕೆಲಸ ಮಾಡಿದಾಗ ಎಲ್ರ ಗಾಡಿ ಕೆಳಗಡೆ ಬಿದ್ದು ಮಾಡಿ ಗಾಳಿ ಅಟ್ಕಿಸ್ತದೆ, ಅದು ಮೊಬೈಲ್ ಖರಾಬ್ ಆಗುತ್ತೆ ಅದು.
ಹ್ಮ್
ಅದಕ್ಕೋಸ್ಕರ ಏನ್ ಮಾಡ್ಯಾರ, ಯು ಎಸ್ ಬಿ ಕೇಬಲ್ ಹಾಕಿದ್ದಾರೆ.
ಹಾ, ಸೊ ಕೆಲವೊಂದಿಷ್ಟು ಕಡೆ ನೀವು ನೋಡ್ತಾ ನೋಡ್ಬೋದು, ಯು ಎಸ್ ಬಿ ಕೇಬಲ್ ಕೊಟ್ಟಿರ್ತಾರ, ಅದಕ್ಕೆ ಒಂದು ಇಡುವಂತ ಜಾಗ ಕೊಟ್ಟಿರಂಗಿಲ್ಲ. ಸೊ ಇದ್ರ ಜೊತೆಗೆ ಇಲ್ಲಿ U S B mobile charger ನ ಕೂಡ ಅದ್ರ ಜೊತೆಗೆ ಅದನ್ನ ಇಡುವಂತ ಸ್ಪೇಸ್ ಅನ್ನ ಕೂಡ ನೀಡಲಾಗಿದೆ ಸರ್. ಈಗ ಒಬ್ಬ ರೈತರು ಮಾರ್ಕೆಟ್ ನಲ್ಲಿ ಬಹಳ ರೀತಿಯ ಟ್ರ್ಯಾಕ್ಟರ್ಸ್ ಗಳನ್ನ ನಾವು ಕಾಣ್ತೀವಿ ಸರ್. ಒಬ್ಬ ರೈತ ಬಂದು ಬೇರೆ tractor ಬದಲಿಗೆ ನಿಮ್ tractor ತಗೋಬೇಕಂದ್ರೆ ಯಾವ ಕಾರಣ ಕಾರಣ ಏನು?
ಇದರಿಂದ ಆ, ಇದು ಬಡವರ ಗಾಡಿ, ಇದು ರೈತರು ಇದನ್ನ ತಗೊಂಡ್ರೆ ಅವ್ರಿಗೂ ಒಂದ್ ನಾಲ್ಕು ರೂಪಾಯಿ ಉಳಿತಾಯ ಆಗುತ್ತೆ.
ಹೌದು.
ಆಮೇಲೆ ದಿವಸ ಒಂದ್ ಹತ್ತು ತಾಸು ಕೆಲಸ ಮಾಡ್ರೆ ಅವ್ರಿಗೆ ತಾಸಿಗೆ ಒಂದು ಅರ್ಧ ಲೀಟರ್ ಏನು ಉಳಿತಾಯ ಆಗುತ್ತೆ. ಬೇರೆ ಕಂಪ್ನಿಗೆ ನಮ್ಮ ಕಂಪ್ನಿಗೆ ಸೇಮ್ ಎಚ್ ಪಿ ಹೆಚ್ಚರ.
ಓಕೆ.
ಅದರಿಂದ ಏನು ದಿನ ಒಂದ್ ಹತ್ತು ತಾಸು ಕೆಲಸ ಮಾಡ್ರೆ, ಹತ್ತು ಅವರ್ ಮಾಡ್ರೆ ಒಂದ್ ಐದ್ ಲೀಟರ್ ಏನು ಉಳಿತಾಯ ಐತೆ. ಇವತ್ತಿನ ದಿನಮಾನದಲ್ಲಿ ನೂರು ರೂಪಾಯಿ ಲೀಟರ್ ಡೀಸೆಲ್ ಇದೆ ಅದು.
ಹೌದು.
ಐದ್ ಲೀಟರ್ ಉಳಿತಾಯ ಅಂದ್ರೆ ಐದ್ನೂರು ರೂಪಾಯಿ. ಕೆಲವು ನಮ್ಮ ರೈತರು ಎಣ್ಣೆ ಎವರೇಜ್ ಕೂಡ ಡ್ರೈವರ್ ಪಗಾರ ತೆಗಿತಾ ಇದ್ದಾರೆ. ಒಂದು ಮೈಲೇಜು, ಎಣ್ಣೆ ಎವರೇಜ್, ಒಂದು ಮೇಂಟೆನೆನ್ಸ್, ಆಮೇಲೆ ಒಂದು ತಾಕತ್ತು.
ಹ್ಮ್ ಮೇಂಟೆನೆನ್ಸ್
ಇದು ರೈತರಿಗೆ ಬೇಕಾಗುವಂತ ಒಂದು ಮೂರು ಐ- ಇವು ಆ, ಅಂಶಗಳು, ಮುಖ್ಯಾಂಶಗಳು.
ಅಂಶಗಳು, ಮುಖ್ಯ ಅಂಶಗಳು. ಹಾ
ಅದರಿಂದ ಇವು ರೈ ಇವು Eicher tractor Prima G three, ಆಮೇಲೆ Eicher tractor ದಲ್ಲಿ ಕೂಡ ಇವು ಮೂರು ಇದಾವೆ
ಸರ್. ಇನ್ನೊಂದು ಕೇಳ್ಪಟ್ಟೆ, ನಿಮ್ಮ ಹತ್ರ ಇನ್ನೊಂದು ಮಾಡೆಲ್ tractor ಇದೆ. ಸೊ ಅದರಲ್ಲಿ ರೈತರಿಗೆ ಬೇಕಾದಂತ ಅತ್ಯಂತ ಪ್ರಮುಖವಾದಂತ ಹಾಗೆ ಹೊಸದೊಂದು ಇನ್ವೆನ್ಷನ್ ಟೆಕ್ನಾಲಜಿ ಅಳವಡಿಸಿದಾರಂತ ಕೇಳ್ಪಟ್ಟೆ. ಸೊ ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಹೇಳ್ಬೋದಾ ಸರ್?
ಸರ್. ಮತ್ತೊಂದು sir, Prima G three, Eicher Prima G three ಅಂತ ಸಿಕ್ಸ್ ಫೈವ್ ಜೀರೋ ಅಂತ ಇದೆ, ಅಲ್ಲಿದೆ ನೋಡಿ ಅಲ್ಲಿ.
ಅರವತ್ತು ಎಚ್ ಪಿ, ಅರವತ್ ಅರವತ್ತು ಎಚ್ ಪಿ ಗಾಡಿ.
ಅರವತ್ತು ಎಚ್ ಪಿ ಗಾಡಿ ಇದೆ. ಹೌದು.
ಓಕೆ, ಇದು ಅರವತ್ತು H P tractor sir.
ಹಾ, ಇದು ಅರವತ್ತು ಎಚ್ ಪಿ tractor ಅಂತ. ಈಗ ಸಿ ಆರ್ ಡಿ ಇಂಜನ್ ಬಂದಿದೆ ಇದು.
C R D engine ಅಂದ್ರೆ
ಹಾ, ಇದು ಹೊಸದಾಗಿ ಲಾಂಚ್ ಆಗಿದೆ ಇದು, ಪ್ರೈಮಾ ಜಿ ತ್ರೀ ಅಂತ C R D engine launch ಆಗಿದೆ ಇದು.
ಹೊಸ ಹೊಸ engine. ಓಕೆ.
ಆಮೇಲೆ ಇದು ವಾಟರ್ ವಾಟರ್ ಟ್ಯಾಂಕ್ ಇದು.
ಆಮೇಲೆ ಇದು ಸಿಆರ್ಡಿ ಇಂಜನ್.
ಓಕೆ
ಇದರಲ್ಲಿ ರೈತರಿಗೆ ಅತಿ ಅವಶ್ಯಕವಾದಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ಕೋಬಹುದು ನಾವು.
ಹೌದು
ರೈತರಿಗೆ ಏನೇನೋ ಯಾವ ರೀತಿ ನಾವು ಕೆಲಸ ಮಾಡಬಹುದು. ಈಗ ಕಡಿಮೆ ಕೆಲಸದಲ್ಲಿ ಕಡಿಮೆ ಹೆಚ್ಚು ಎಚ್ ಪಿನೂ ವಾಪಸ್ಕೋಬಹುದು.
ಹಾ ಹ್ಮ್
ಅದರಲ್ಲಿ ಸೆಟ್ಟಿಂಗ್ ಇದಾವೆ. ಒಂದು ನಲವತ್ತೇಳು ಎಚ್ ಪಿ ಇದೆ ಮಾಡ್ಕೋದ್ರೆ. ಈಗ ಒಂದು ಕಬ್ಬವನ್ನು ಒಯ್ಯಿತ್ನಾಗ್ರಿ ಲೋಡಿಂಗ್ದಾಗ ಹೋಗ್ತಾ ನಮ್ಗೆ ಜಾಸ್ತಿ ಬೇಕು ತಾಕತ್ತು ಗಾಡಿ, ಆವಾಗ ನಾವು ಅರವತ್ತು ಎಚ್ ಪಿನೂ ಇಟ್ಕೋಬಹುದು.
ಹ್ಮ್ ಹ್ಮ್
ಬರ್ತ್ನಾಗ ನಾವು ಖಾಲಿ ಇರ್ತೇವೆ, ಡೆಬಿ ಡೆಬಿ ಖಾಲಿ ಚಕ್ಕೊಂಡ್ ಬರ್ತದೆ.
ಹಾ ಹಾ ಹೌದು,
ಅವಾಗ ಅರವತ್ತು ಎಚ್ ಪಿ ನಮಗೆ ಅವಶ್ಯಕತೆ ಇರಲ್ಲ, ಯೂಸ್ ಆಗಲ್ಲ.
ಯೂಸ್ ಆಗಲ್ಲ. ಹಾ,
ಅಂತ ಟೈಮ್ದಲ್ಲಿ ನಾವು ಏನ್ ಮಾಡುದು, ನಲವತ್ತೇಳು ಎಚ್ ಪಿ ಮಾತ್ರ ಅವ್ನು ನಾವು ಸೆಟ್ಟಿಂಗ್ ಮಾಡ್ಕೊಂಡ್ರೆ ಅಷ್ಟೇ ಡೀಸೆಲ್ ಕುಡಿತದ ಅದು. ನಲವತ್ತೇಳು ಎಚ್ ಪಿ ಚೇಂಜ್ ಮಾಡ್ಕೊಂತ ಒಂದು ಇದರಲ್ಲಿ ಈ ಮಾಡಲ್ದಲ್ಲಿದೆ.
ಆ ರೀತಿ ಎಚ್ ಪಿಗಳನ್ನ ಚೇಂಜ್ ಮಾಡ್ಕೋಬಹುದು. ಇದರಿಂದ ಏನೇನ್ ಬೆನಿಫಿಟ್ಸ್ ಆಗ್ತದೆ ಸರ್ ರೈತರಿಗೆ?
ಇದರಲ್ಲಿ ಬೆನಿಫಿಟ್ಸ್ ರೈತರಿಗೆ ಒಂದು ಎಣ್ಣೆ ಅವರೇಜ್ ಉಳಿತಾಯ ಆಗುತ್ತೆ ಸರ್.
ಉಳಿತಾಯ ಆಗುತ್ತೆ.
ಹೌದು ಸರ್, ಎಣ್ಣೆ ಅವರೇಜ್ ಉಳಿತಾಯ ಆಗುತ್ತೆ.
ಹಾ ಹಾ
ಮುಂದೆ ತಾಕತ್ ಬೇಕಾದಲ್ಲಿ ಹೆಚ್ಚಿನ ಎಚ್ ಪಿ ತಾಕತ್ತು ನಾವು ಬಳಸ್ಕೋಬಹುದು.
ಹಾ ಆಪ್ಷನ್ ಅನ್ನ ಆನ್ ಮಾಡ್ಕೊಂಡು ಎಕ್ಸ್ಟ್ರಾ ಆಗಿ ಯೂಸ್ ಮಾಡ್ಕೋಬಹುದು.
ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಕಡಿಮೆ ಬೇಕಾದಲ್ಲಿ ಕಡಿಮೆ ಆಪ್ಷನ್ ಎಚ್ ಪಿ ಅನ್ನು ವಾಪಸ್ಸಕ್ಕೂ ಅಂಶ ಇದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ.
ಓಕೆ
ಇದರಲ್ಲಿ ಕೂಡ ನಮ್ಮ Prima G three five five seven ಅಲ್ಲಿ ಈಗ ನಾ ಇವಾಗ ಹೇಳಿದೆಲ್ಲ, ಅದರಲ್ಲಿ ಸಿಂಕ್ರೋನಸ್ ಗೇರ್ ಬಾಕ್ಸ್ ಇದೆ.
ಹಾ ಓಕೆ, ಸಿಂಕ್ರೋಮೆಕ್ಸ್ ಯೂನಿಟ್ ಇದರಲ್ಲಿ.
ಇದರಲ್ಲಿ ಕೂಡ ಸಿಂಕ್ರೋನಸ್ ಯೂನಿಟ್ ಇದೆ. ಇದು ಗೇರ್ ಬಾಕ್ಸ್ ಸೇಮ್ ಇದೆ, ಪ್ಲಾನೆಟರಿ ಎಕ್ಸಲ್ ಇದೆ, ಎಕ್ಸಲ್ ಕ ಬ್ರೇಕ್ ಇದೆ. ಆಮೇಲೆ ಇದಕ್ಕೂ ರಿವರ್ಸ್ ಪಿ ಟಿ ಬರ್ತದ.
ಓಕೆ ಓಕೆ,
ಆಮೇಲೆ ಪವರ್ ಪಲ್ಟಿ ಕಿಟ್ ಬರ್ತದ ಕಂಪನಿಯಿಂದ ಅಟ್ಯಾಚಿ.
ಸ್ಪೆಸಿಫಿಕೇಶನ್ಸ್ ಫ್ಯೂಚರ್ಸ್ ಗಳೆಲ್ಲ ಸೇಮ್, ಆದ್ರೆ ಇಂಜಿನ್ ಚೇಂಜ್ ಇದೆ.
ಫೀಚರ್ ಎಲ್ಲ ಸೇಮ್ ಅದಾವು. ಇಂಜನ್ ಚೇಂಜ್ ಇದೆ. ಇದು ಸಿಆರ್ಡಿ ಇಂಜನ್ ಅಂತ ಬರ್ತದೆ. ಇದು
ಓಕೆ, ಇಂಜಿನ್ ಚೇಂಜ್ ಇದೆ. ಹಾಗೆ ಇನ್ನೊಂದು ಅತ್ಯುತ್ತಮವಾದಂತ ಒಂದು ಸ್ಪೆಸಿಫಿಕೇಶನ್ ಅನ್ನ ಕೂಡ ಅದರಲ್ಲಿ ಹಾಕಿದ್ದಾರೆ ಸರ್.
ಕೂಡ ಕೂಡ ಇದರಲ್ಲಿ ಇದೆ. ಇದು ರೈತರಿಗೆ ಒಳ್ಳೇದಾದ, ಇದು ತುಂಬಾ ಒಳ್ಳೇದು.
ಓ ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ ಸರ್.
ಹೌದು,
ಯಾಕಂದ್ರೆ ಎಚ್ ಪಿ ಅನ್ನ ನಾವು ವೇಸ್ಟ್ ಮಾಡೋದಕ್ಕಿಂತ ಅದನ್ನ ಯೂಟಿಲೈಸ್ ಮಾಡ್ಕೊಳ್ಬಹುದು.
ಈಗ ಒಂದೊಂದು ಮನೆಯಲ್ಲಿ ನಾವು ನಲವತ್ತೈದು ಎಚ್ ಪಿ ತಗೋಬೇಕು ಒಂದು ಬೇರೆ ಗಾಡಿ, ಐವತ್ತು ಎಚ್ ಪಿ ತಗೋದು ಒಂದು ಬೇರೆ ಗಾಡಿ, ಐವತ್ತೈದು ಒಂದು ಬೇರೆ ಗಾಡಿ, ನಾಲ್ಕು ಮೂರ್ ನಾಲ್ಕು ಗಾಡಿ ತಗೊಳಕ್ಕಿಂತ ನಾವು ಒಂದ್ ಗಾಡಿ ತಗೊಂಡ್ರೆ ಇದರಲ್ಲಿ ಎಲ್ಲ ನಮ್ಮನೆ ಒಂದು ನಲವತ್ತೈದು ಎಚ್ ಪಿ ಹಿಡ್ಕೊಂಡು, ನಲವತ್ತು ಸಾರಿ ನಲವತ್ತೇಳು ಎಚ್ ಪಿ ಹಿಡ್ಕೊಂಡು ಎಲ್ಲ ನಮಗೆ ಅರವತ್ತು ಎಚ್ ಪಿ ಸಿಗ್ತದೆ ಇದು ಈ ಗಾಡಿ ಮಾಡಲ್.
ಹಾ ಹಾ ಎಲ್ಲ ಎಲ್ಲ ವರ್ಕ್ ಅನ್ನು ಮಾಡ್ಕೊಳ್ಬಹುದು. ಆ ಆಪ್ಷನ್ ಅನ್ನ ಎಲ್ಲಿ ಚೇಂಜ್ ಮಾಡ್ಕೋಬಹುದು ಸರ್ ರೈತರು?
ಓಕೆ ಸರ್, ಬನ್ನಿ ಸರ್.
ಇದು
ಹಾ, ಇದಿದೆ ಈಕೋ ಪ್ಲಸ್, ಈಕೋ ಮೋಡು, ಆಮೇಲೆ ನಾರ್ಮಲ್ ಮೋಡ್ ಇದೆ ಸರ್ ಅದು. ನಾವು ಇದರಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ.
ಓಕೆ. ಹಾ,
ನಲವತ್ತೇಳು ಎಚ್ ಪಿ, ಐವತ್ತೈದು ಎಚ್ ಪಿ, ಆಮೇಲೆ ಅರವತ್ತು ಎಚ್ ಪಿನೂ ಮಾಡ್ಕೋಬಹುದು ನಾವು ಏನು ಇದರಲ್ಲಿ.
ಸೊ ಇವರಲ್ಲಿ ನೀವು ನೋಡ್ತಾ ಇರ್ಬೋದು, ಅಂತ ಒಳ್ಳೆ ಸ್ಪೆಸಿಫಿಕೇಶನ್ ಐತಿ. ಅದ್ರ ಜೊತೆಗೇನೆ ನೀವು ಏನಾದ್ರೂ ಜಗ್ಗೋದಾಗಿರ್ಬೋದು, ಏನಾದ್ರೂ ಬಡಿಯೋದಾಗಿರ್ಬೋದು, ಯಾವುದೇ ಆಪ್ಷನ್ ಇಲ್ಲ. ಸೊ ಒಂದು ಜಸ್ಟ್ ಈ ರೀತಿ ಟಿಲ್ಟ್ ಮಾಡೋದ್ರ ಮುಖಾಂತರ ನೀವು ಆ tractor ನ ಒಂದು ಎಚ್ ಪಿ ಕೆಪಾಸಿಟಿಯನ್ನ ಕೂಡ ಬದಲಾಯಿಸ್ಕೋಬಹುದು. ರೈತ ಬಾಂಧವರೇ, ನೋಡಿದ್ರಲ್ಲ ಐಸರ್ ಅವರು ಲಾಂಚ್ ಮಾಡಿರುವಂತಹ ಹೊಸ tractor ಗಳ ಸ್ಪೆಸಿಫಿಕೇಶನ್ಸ್ ಗಳನ್ನ. ಸೊ ನಿಮ್ಮ ಹತ್ತಿರದ Eicher tractor ಶೋರೂಮ್ಗೆ ವಿಸಿಟ್ ಮಾಡೋದರ ಮುಖಾಂತರ ಈ ಒಂದು ಟ್ರ್ಯಾಕ್ಟರ್ಸ್ ಗಳ ಇನ್ನಷ್ಟು ಹೆಚ್ಚಿನ ಒಂದು ಮಾಹಿತಿಯನ್ನ ನೀವು ಪಡ್ಕೋಬಹುದಾಗಿದೆ. ಈ ಒಂದು tractor ನ ಶೋರೂಮ್ಗೆ ಹೋಗಿ ನೀವು ಟೆಸ್ಟ್ ಡ್ರೈವ್ ನೋಡಿ ನಿಮಗೆ ಇಷ್ಟ ಆದ್ಮೇಲೆ ನೀವು ಅದನ್ನ ಪರ್ಚೇಸ್ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಕಂಟೆಂಟ್ ನೊಂದಿಗೆ. ನಮಸ್ಕಾರ ಸರ್. ನಮಸ್ಕಾರ. Thank you thank you so much.